ತೋರಿಸ್ತಾ ಇಲ್ವಲ್ಲ, 17/8/4 ಅಂತ ಐತೆ.
ನೋಡ್ತಾ ಇದ್ರೆ ತಿನ್ನೋಣ.
17/8/24, 8ನೇ ತಿಂಗಳು 17ನೇ ತಾರೀಕೊಳಗೆ ಯೂಸ್ ಮಾಡಬೇಕು ಅಂತ.
ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ.
Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಸೋಮವಾರ ವ್ಲಾಗ್ನ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ಮಂಗಳವಾರದಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ಮನೆಯವರೇ ಪೂಜೆ ಮಾಡ್ತಿದ್ದಾರೆ. ಇನ್ನು ಸೋಮವಾರ ವಾರದ ದಿನ ನಾವೆಲ್ಲ ಫೋಟೋ ಎಲ್ಲ ಒರೆಸಿ ಪೂಜೆ ಮಾಡಿರ್ತೀವಲ್ಲ, ಮಂಗಳವಾರ ಜಸ್ಟು ಹೂ ತೆಗೆದು ಹೂವಿಟ್ಟು ಪೂಜೆ ಮಾಡೋವಂಥದ್ದು ಅಷ್ಟೇ. ಇನ್ನು ಬೇಗ ಹೊರಟಿದ್ರಲ್ಲ ನಮ್ಮ ಮನೆಯವರು, ನಾನೇ ಪೂಜೆ ಮಾಡ್ತೀನಿ ಕಣಮ್ಮ ಅಂತ ಅಂದರು. ಸೊ ಇವತ್ತು ಡಿಫ್ರೆಂಟಾಗಿ ರಂಗೋಲಿ ಬಿಟ್ಟಿದ್ದೀನಿ. ಏನೋ ಮನ್ಸಿಗೆ ಬಂದಿದ್ದನ್ನು ಹಾಕಿದ್ದೀನಿ, ಚೆನ್ನಾಗಿ ಕಾಣಿಸ್ತಾಯಿತ್ತು. ಅದಕ್ಕೆ ನಮ್ಮ ಮನೆಯವ್ರು ಹಂಗಂತ ಇದ್ರು, ತುಂಬ ಚೆನ್ನಾಗಿ ಕಾಣಿಸ್ತೈತೆ ಕಣಮ್ಮ ಅಂತ ಹೇಳ್ಬಿಟ್ಟು. ಚೆನ್ನಾಗಿ ಕಾಣಿಸ್ತಾಯಿತ್ತು. ಏನೋ ಒಂದ್ರ ಮೇಲೆ ಒಂದ್ರ ಮೇಲೆ ಲೈನ್ ಹಾಕ್ಬಿಟ್ಟು ಬಿಟ್ಟಿದ್ದೀನಿ. ಇನ್ನು ಹೊರಗಡೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ವೆದರು. ಸ್ವಲ್ಪ ಮಳೆ ಬೀಳ್ತಾ ಇರೋ ಕಾರಣ ಕೂಲ್ ಅನ್ನಿಸ್ತಾ ಇತ್ತು. ನೋಡಿ, ಎಲ್ಲ ಕೆಲಸನೂ ಆಯಿತು. ಬೆಳಗ್ಗೆನೇ ಎಲ್ಲ ಕೆಲಸನೂ ಮುಗಿಸ್ಕೊಂಡೆ. ಇನ್ನೇನು ಬೆಳಗ್ಗೆ ಹೊತ್ತು ಈ ಥರ ಪೂಜೆ ಎಲ್ಲ ಆಯಿತು ಅಂತ ಅಂದರೆ ಬೇಗನೆ ಕೆಲಸ ಮುಗ್ದೋಗುತ್ತೆ. ಇನ್ನು ಗಿಡದಲ್ಲಿ ಹೂ ಕೂಡ ಬಿಟ್ಟಿದೆ ಒಂದೆರಡು. ನನಗಂತೂ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಬರೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೆ ಇದನ್ನು ನರ್ಸರಿಯಿಂದ ತಂದು. ಗಿಡನ ಮೇಂಟೈನ್ ಮಾಡೋಕ್ಕೆ ನಾವು ಊರಲ್ಲಿ ಇರ್ತೀವಿ, ಒಂದೊಂದು ದಿನ ಇರಲ್ಲ, ಸೊ ಬೇಡ ಅಂದ್ಕೊಂಡಿದ್ದೆ. ಸೊ ಇದ್ದಾಗ ಹಾಕಿದ್ರಾಯ್ತು ಅಂತ ಹೇಳ್ಬಿಟ್ಟು ಅದಕ್ಕೆ ಒಂದು ಸಿಂಪಲಾಗಿ ಒಂದು 3 ಪಾಟನ್ನು ತಂದ್ಕೊಂಡಿದ್ದೆ. ನೋಡಿ, ಅದರಲ್ಲೂ ಕೂಡ ಹೂವು ಬಿಟ್ಟಿದೆ.
ಏನು?
ತೋರಿಸ್ತಾನೆ ಇಲ್ಲ ಇದರಲ್ಲಿ ಎಕ್ಸ್ಪೈರಿದು.
ಯೂಸ್ ಡೇಟ್ ಅಂತ ಹಾಕಿಲ್ಲ.
Use date okay.
Manufacture date ಕಡೆ ಇಲ್ವಾ?
ಹಾಂ, ಈ ಕಡೆ ಐತೆ.
ಹಾಂ.
ಹಾಂ.
ಯೂಸ್ ಡೇಟ್ ಅಂದರೆ ಡೇಟ್ ಒಳಗೆ ಯೂಸ್ ಮಾಡಬೇಕು ಅಂತ.
ಹಾಂ, ಎಲ್ಲ ಇದು ತೋರಿಸ್ತಾ ಇಲ್ವಲ್ಲ, 17/8/4 ಅಂತ ಐತೆ.
ಹಾಂ.
ನೋಡು.
ಮಿಕ್ಕಮ್ಮ.
ತಡಿ.
ಇಲ್ಲೇ ಐತಲ್ಲ, 11/8/24, 17/8/24, 8ನೇ ತಿಂಗಳು 17ನೇ ತಾರೀಕೊಳಗೆ ಯೂಸ್ ಮಾಡಬೇಕು ಅಂತ.
ನೋಡು ಮತ್ತೆ ಎಕ್ಸ್ಪೈರಿ ಯಾರಾದ್ರು ಕೊಟ್ಟಿದ್ದಾರೆ.
ನೋಡಿಲ್ಲ.
ಕೆಲಸ ಬಾ.
ಬಾಯ್ ಬಾಯ್ ಮಗನೇ.
ನಂಗೆ ಶಾಂಪು ಬೇಕಿತ್ತು.
ಓ, ಇಲ್ಲೇ ಹೋಗ್ತಾ ಬಾ ಆಚೆ.
ತಲೆ ಸರಿ ಮಾಡ್ಕೊಳಮ್ಮ, ನೀಟಾಗಿ ನೆನಪಿಸ್ಕೊಂಡು ಬರಿಯವಣಿ.
ಹಾಂ, ಮಿಸ್ಸಿಂಗ್ ಲೆಟರ್ಸ್ ಹೆಂಗ್?
ನಿಮ್ಮ ಅಪ್ಪನೂ ಕರ್ಕೊಂಡು ಹೋಗ್ಬಿಡು ಜೊತೆಲ್ಲ ತೆಗೆ.
ಏನಕ್ಕೆ?
ಬಾಯ್ ಪಾಪ.
ನಿಮ್ಮ ಅಪ್ಪನೂ ಕರ್ಕೊಂಡೋಗಿ ಎಕ್ಸಾಮ್ ಬರ್ಸು.
ಬಾರಪ್ಪ, ನೋಡಿ, ನಿನಗಾದ್ರೂ ನೋಡ್ಕೊಂಡು ಬರಕ್ ಬಿಡ್ತಾರೆ.
ಏನಂತೆ?
ನಿನಗಾದರೆ ನೋಡ್ಕೊಂಬರಕ್ಕೆ ಬಿಡ್ತಾರೆ ಅಂತ.
5 ನಿಮಿಷಕ್ಕೆ ಬರ್ದು ಬಂದ್ಬಿಡ್ತೀನಿ, ನೋಡ್ಕೊಂಡಲ್ಲ, 5 ನಿಮಿಷಕ್ಕೆ ಬರೀತ್ನಲ್ಲ. 5 minutes only.
ನಾವೇನೋ ಬರಿತೀವಿ, ಮಕ್ಕಳು.
ಅಪ್ಪ,
ಹಾಂ.
ಅವರೇ ಆ ಕಡೆ ನಿಂತವ್ರೆ. ಅಪ್ಪ.
ಹಾಂ, ಏನು ಮಗಳೇ?
ಅಪ್ಪ, ಸಾಕನಂತ.
ಹಾಂ.
ಆ ಕಡೆಯಿಂದ ಬಾರಮ್ಮ, ಆ ಕಡೆಯಿಂದ ಬಂದು ಹಿಂಗೆ ನಿಲ್ಸು.
ಇಲ್ಲಿಗೆ ನಿಲ್ಲಿಸ್ಕಪ್ಪ.
ಆ ಕಡೆಯಿಂದ ತಂದು ಇಲ್ಲಿ ನಿಲ್ಸು. ಇನ್ನು ನನ್ನ ಮಗಳು ಸ್ಕೂಲಿಗೆ ಹೊರಟ್ಲು. ನಮ್ಮ ಮನೆಯವರು ಹಂಗೆ ಬಿಟ್ಬಿಟ್ಟು ನಾನು ಹೋಗ್ತೀನಿ ಅಂತ ಹೇಳಿ ಹೊರಟರು. ಸೊ ನಾಳೆ ಒಂದೇ ಒಂದಿದೆ, ಇಲ್ಲ ಮುಗೀತು ಎಕ್ಸಾಮು. ಇದು ನನ್ನ ಮಗಳು ಸೈಕಲು 1 ಇಯರ್ ಬರ್ತಡೇಲಿ ನಮ್ಮ ಮನೆಯವ್ರ ಫ್ರೆಂಡು ಗಿಫ್ಟ್ ಮಾಡಿದ್ದು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಅಯ್ಯೋ, ಒಂದು ಚೂರು ಕೂಡ ಕಲರ್ ಡಿಮ್ಮಾಗಿರಲಿಲ್ಲ, ಎಲ್ಲ ಅಷ್ಟು ಚೆನ್ನಾಗಿ ಇಟ್ಕೊಂಡಿದ್ಲು. ಸೊ ಒಳಗಡೆ ಓಡಾಡೋಳು ಆವಾಗ, ಈಗ ರೋಡಿಗೆಲ್ಲ ತಂದು ಓಡ್ತಾಳಲ್ಲ ನೋಡಿ ಸೈಕಲ್ನ. ಸೊ ಹಂಗಾಗಿ ಎಲ್ಲ ಕಲರೆಲ್ಲ ಡಿಮ್ ಆಗಿಬಿಟ್ಟೈತೆ, ಅದು ಹ್ಯಾಂಡ್ಲೇ ಕೂಡ ಮುರಿದೋಗ್ಬಿಟ್ಟೈತೆ, ಅಷ್ಟು ಚೆನ್ನಾಗಿದೆ ಸೈಕಲ್ಲು. ಸೊ ಅದರಲ್ಲೇ ಹೊಡಿತಾ ಇರ್ತಾಳೆ, ಅದಿನ್ನೂ ಆ ಕಡೆ ಈ ಕಡೆ ಪೆಡಲ್ ತೆಗ್ದಿಲ್ಲ. ಸೊ ಇನ್ನೂ ಒಂದು ಹೊಸ ಸೈಕಲ್ ಐತೆ, ಬಟ್ ಅವ್ಳು ದೊಡ್ಡ ಸೈಕಲಲ್ಲ, ಸೊ ಕ್ಯಾರಿ ಮಾಡೋಕ್ಕಾಗಲ್ಲ ಅವಳ ಕೈಲಿ. ಅಂದರೆ ಪೆಡಲಿಂದ ಹೊಡಿತಾಳೆ, ಪೆಡಲ್ ತೆಗೆದು ಹೊಡಿಯೋಕ್ಕೆ ಬರಲ್ಲ ಅವಳಿಗೆ. ಸೊ ಹಾಗಾಗಿ ಆ ಸೈಕಲ್ನ ಕೆಳಗಡೆ ಇಟ್ಕೊಂಡಿರ್ತಾಳೆ, ಹೊಡೆದಾಡ್ತಿರ್ತಾಳೆ. ಹುಡುಗರು ಎಲ್ಲ ಆಟ ಆಡ್ತಾ ಇರ್ತವೆ ಅದರಲ್ಲಿ. ಸೊ ಅದಕ್ಕೆ ಸೈಡಿಗೆ ನಿಲ್ಸಮ್ಮ ಅಂತ ಹೇಳಿ ಸೈಡಿಗೆ ನಿಲ್ಲಿಸ್ಬಿಟ್ಟು ಹೋದ್ಲು. ಎಷ್ಟು ಟ್ಯಾಲೆಂಟ್ ನೋಡ್ರಿ ನನ್ನ ಮಗಳು. ಆ ಸೈಕಲ್ಗೂ ಕಡೆ ಹಿಂದಕ್ಕೆ ಬರುತ್ತೆ ಅಂತ ಹೇಳಿಬಿಟ್ಟು ಕೆಳಗಡೆ ಕಲ್ಲಿಟ್ಟು ಹೋಗಿದ್ದಾಳೆ. ನಾನು ನಮ್ಮ ಮನೆಯವ್ರು ನಗ್ತಾ ಇದ್ದೆ, ನೋಡರಿ ಅದೆಲ್ಲಿ ನೋಡಿದ್ಲು ಇವಳು ಆ ಥರ ಮಾಡೋದ ಅಂತ ಹೇಳಿಬಿಟ್ಟು. ಮಗಳು ಗಿಡದಲ್ಲಿ ಹೂ ಬಿಡ್ತೈತೆ ಕಣೆ ಸ್ವಾಮಿ, ಗಿಡದಲ್ಲಿ ಹೂ ಬಿಡ್ತೈತೆ. ನಾನು ಸ್ಟಾರ್ಟಿಂಗ್ ತಂದಾಗ ಒಂದು ಹತ್ತೇನೋ ಹೂವಿದ್ದು ಅಷ್ಟೇ ಇದರಲ್ಲಿ, ಮತ್ತು ಅದು ಬಾಡಲೇ ಇಲ್ಲ. ಹೆಚ್ಚು ಕಮ್ಮಿ ಒಂದು 15 ದಿನ 20 ದಿನಗಟ್ಟಲೆ ಕೂಡ ಅದು ಹಾಗೇ ಇತ್ತು, ಒಂದು ಚೂರು ಬಾಡಿರಲಿಲ್ಲ. ಮತ್ತು ನಾನು ತೆಗೆದು ಫೋಟೋಗೂ ಕೂಡ ಮುಡಿಸಿದ್ದೆ, ಬೇಗ ಬಾಡಲ್ಲ ಇದು. ಇದೊಂಥರ ಸೇವಂತಿಗೆ ಅಂತನೋ ಏನೋ ಗೊತ್ತಿಲ್ಲ ನನಗೆ, ಬಟ್ ಇದು ಸೇವಂತಿಗೆ ಥರ ಸೇವಂತಿಗೆ ಆದರೆ ಬೇಗ ಬಾಡ್ಬಿಡುತ್ತೆ. ಬಟ್ ಇದು ಸೇವಂತಿಗೆ ಮೇ ಬಿ ಅಲ್ಲ ಅನಿಸುತ್ತೆ, ಸೇವಂತಿಗೆ ಗಿಡದ ಥರನೇ ಎಲ್ಲ ಇದೆ ಇದು. ನೋಡಿ ಇದರಲ್ಲಿ ಎಷ್ಟೊಂದು ಮೊಗ್ಗಾಗಿದ್ದಾವೆ. ನಾನು ಬತ್ತೋಯ್ತು ಗಿಡ ಬರಲ್ಲ ಇದು, ಸುಮ್ಮನೆ ಅಲ್ಲಿಂದ ತಂದಂಗೆ ಆಯ್ತಲ್ಲ ಅಂತ ಅನ್ಕೊಂತಿದ್ದೆ. ನೋಡಿ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಅಲ್ಲೊಂದು, ಒಟ್ಟು ಟೋಟಲ್ ಒಂದು 13 ಏನೋ ಮೊಗ್ಗಾಗೈತೆ. ಇನ್ನು ಇದು ಅಷ್ಟೇ, ಇದೆಲ್ಲ ಒಣಗೋಗ್ಬಿಟ್ಟೈತೆ. ಇದು ಈಗ ಹೂ ಬಿಡ್ತಾ ಇದೆ. ಇದು ಪಕ್ಕದಲ್ಲಿ ಇನ್ನೊಂದು ಗಿಡ ಆಗಿ ಸೊ ಬೀಜ ಎಲ್ಲ ಹಾಕಿದ್ನಲ್ಲ ನೋಡಿ, ಇಲ್ಲೊಂದಿದೆ ಮತ್ತು ಇಲ್ಲೊಂದು ಬೀಜ ಎಲ್ಲ ಹಾಗೆ ಇಟ್ಟಿದ್ದೆ. ಅವನ್ನ ಹಂಗೆ ಉದುರಿಸ್ಬೇಕಂತೆ, ಅವ್ರಿಗೆ ಹೇಳಿದರು ಹಂಗಂತ. ಇದು ಏನು ಹೂವು ಬರುತ್ತಲ್ಲ ನೋಡಿ, ಅದನ್ನು ನೀಟಾಗಿ ಒಣಗಿಸ್ಬಿಟ್ಟು ಪಾಟ್ ಒಳಗಡೆ ಉದುರಿಸಿದ್ರೆ ಮತ್ತೆ ಅದು ಗಿಡ ಬರುತ್ತೆ ಅಂತ ಹೇಳಿದರು. ಸೊ ಹಂಗೆ ಮಾಡಿದ್ದೆ. ಇದನ್ನು ಒಣಗೋಗ್ಬಿಟ್ಟೈತೆ, ಇದು ತೆಗಿಯೋಕ್ಕೆ ನಮ್ಮ ಮನೆಯವರು ಬೇಡ ಸುಮ್ಮನೆ ನಮ್ಮ ಬೇರೆಲ್ಲ ಇರುತ್ತೆ, ನೋಡೋಣ ಇವು ಆ ಕಡೆ ಈ ಕಡೆ ಬಂದಮೇಲೆ ಇದನ್ನು ಕಟ್ ಮಾಡಿರಾಯಿತು ಅಂತ ಅಂದರು. ಇನ್ನು ಈ ಗಿಡನೂ ಅಷ್ಟೇ, ಇದು ತಂದಾಗ ಎಷ್ಟು ಕಲರ್ ಕಾಣಿಸ್ತಾ ಇತ್ತು. ನಾನು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತ ನೋಡ್ಬಿಟ್ಟು ಕಲರ್ ಇಷ್ಟ ಆಗಿ ತಗೊಬಂದೆ. ಅದು ನೋಡಿದರೆ ಮನೆಗೆ ಬಂದು ಒಂದು 15 ದಿನ ಆದಮೇಲೆ ಕಲರ್ ಶೇಡ್ ಆಗೋಯ್ತು ಹೂವಿಂದು. ಇನ್ನು ಈ ಕಡೆ ಒಂದು ಬಿಡ್ತಾ ಇದೆ. ಇನ್ನು ಇದರಲ್ಲೂ ಅಷ್ಟೇ, ಇದ್ರದ್ದು ಹೂವಿಂದೆಲ್ಲ ಇರುತ್ತಲ್ಲ ನೋಡಿ, ಅದೆಲ್ಲ ಬೀಜ ಎಲ್ಲ ಹಿಂಗೆ ಉದುರಿಸಿದ್ದೆ. ಇಲ್ಲೊಂದು ಇಲ್ಲೊಂದು ಬರ್ತಿದೆ. ಇನ್ನು ಈ ಕಡೆ ಎಲ್ಲ ಹಾಕಿದ್ದೀನಿ, ನೋಡೋಣ ಬರುತ್ತೋ ಹೆಂಗೋ ಅಂತ ಹೇಳಿ. ಅದೇ ಹೇಳಿದರು ಅವರು, ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು ನೀವು ಅಂತ ಹೇಳಿ. ನನಗೆ ಒಂದಿನ ಮೂಡಿದರೆ ಮಾಡ್ತೀನಿ, ಇನ್ನೊಂದಿನ ಮೂಡೇ ಇರಲ್ಲ. ನೋಡೋಣ, ಇದೆಲ್ಲ ಒಂಚೂರು ನೀಟಾಗಿ ಬರುತ್ತೆ ಅಂತ ಅಂದರೆ ಊರಲ್ಲಿ ಹೇಳಿದ್ದೀನಿ ನಮ್ಮ ಅಮ್ಮಂಗೆ ಒಂದು ಸ್ವಲ್ಪ ಗೊಬ್ಬರ ತಗೊಬರಮ್ಮ ಅಂತ ಹೇಳಿ. ಅಲ್ಲಿ ಗೊಬ್ಬರ ತಂದು ಏನಾದ್ರು ಒಂಚೂರು ಹಾಕಿದ್ರೆ ಚೆನ್ನಾಗಿ ಬರ್ತವೆ. ಬಟ್ ಅಲ್ಲಿ ಎಷ್ಟು ಚೆನ್ನಾಗಿ ಬರ್ತವೆ ಗೊತ್ತಾ ಫ್ರೆಂಡ್ಸ್, ನಾನು ಅದೇ ಹೇಳ್ಬಿಟ್ಟು ಬಂದೆ ಅವರಿಗೆ, ನರ್ಸರಿ ಅವರಿಗೆ, ನಿಮ್ಮ ಹತ್ರ ಇದ್ದರೆ ಅಷ್ಟು ಚೆನ್ನಾಗಿ ಬರ್ತವೆ ಗಿಡಗಳು, ನಾವು ತಗೊಂಡೋಗಿ ಹಾಕ್ತೀವಿ ಅಂತಂದರೆ ಎಲ್ಲ ಒಣಗೋಗ್ತಾವಲ್ಲ, ಏನಾದ್ರೂ ಸೀಕ್ರೆಟ್ ಅಂತ ಹೇಳಿ, ನೀವು ಯಾವ ಥರ ಮೇಂಟೈನ್ ಮಾಡ್ತೀರಾ ಅಂತೇಳಿ. ನಾವು ಅದಕ್ಕೆ ಪೋಷಣೆ ಎಲ್ಲ ಮಾಡ್ತಾ ಇರ್ತೀವಿ, ಮಕ್ಳನ್ನ ಹೆಂಗೆ ನೋಡ್ಕೋತೀವಿ ಅವನು ಹಂಗೆ ನೋಡ್ಕೋಬೇಕು. ಅದಕ್ಕೆ ಟೈಮ್ ಟೈಮಿಗೆ ನಾವು ಮಕ್ಳಿಗೆ ಹೆಂಗೆ ಊಟ ಕೊಡ್ತೀವಿ ಇವಕ್ಕೂ ಹಂಗೆ ಊಟ ಕೊಡಬೇಕು. ನೀರು ಇಲ್ಲಿ ಮೇಲ್ಗಡೆ ಡ್ರೈ ಆಯಿತು ಅಂತಂದರೆ ಮಾತ್ರ, ಡ್ರೈ ಆಗಿದೆ ಅಂತ ಅನಿಸಿದ್ರೆ ಮಾತ್ರ ಇಲ್ಲಿ ನಾವು ನೀರು ಹಾಕ್ಬೇಕಂತೆ. ಇಲ್ಲದೇ ಇದ್ದರೆ ನಾವು ನೀರು ಹಾಕೋಕ್ಕೆ ಹೋಗಬಾರ್ದು. ಮತ್ತು ನಾವು ಜಾಸ್ತಿ ನೀರು ಹಾಕಿದ್ರೂ ಕೂಡ ಗಿಡಗಳು ಬರಲ್ಲ, ಅಷ್ಟು ಕೆಳಗಡೆಯಿಂದನೇ ಹಾಳಾಗಿಬಿಡುತ್ತೆ. ಮತ್ತು ಟೈಮ್ ಟೈಮಿಗೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಗೊಬ್ಬರ ಕೂಡ ಹಾಕ್ತಾ ಇರಬೇಕಂತೆ. ನೋಡುವ, ನಾವು ಅಲ್ಲಿ ಊರಲ್ಲಿದೆ ಒಂದು ಸ್ವಲ್ಪ ಗೊಬ್ಬರ ಅಮ್ಮಂಗೆ ಹೇಳಿದ್ದೆ ತಗೊಂಬರೋಕ್ಕೆ, ನಮ್ಮ ಜಮೀನು ಹತ್ರಕ್ಕೆ ಹಾಕ್ತಿದ್ರಲ್ಲ, ಸೊ ಹಂಗಾಗಿ ತರ್ತೀನಿ ತಂದ್ಕೊಡ್ತೀನಿ ಅಂತ ಹೇಳಿತ್ತು. ಇದು ನೆಕ್ಸ್ಟ್ ಟೈಮ್ ಹೋದಾಗ ನೆನಪು ಮಾಡ್ಕೊಂಡು ಇಸ್ಕೊಂಬರ್ಬೇಕು. ನೋಡೋಣ, ಇನ್ನೊಂದು 4-5 ಪಾಟ್ ತಂದ್ಬಿಟ್ಟು ಇವನ್ನ ಪಾಟಿಗೆ ಟ್ರಾನ್ಸ್ಫರ್ ಮಾಡ್ಬೇಕು ಲೆಕ್ಕಾಚಾರ. ಇದರಲ್ಲೇ ಇಟ್ಟು ಜೈ ಅನ್ನಿಸ್ತಾ ಇದ್ದೀನಿ ನಾನು. ಪಾಟ್ಗೆ ಹಾಕೋದ್ರಿಂದ ಚೆನ್ನಾಗಿ ಬರ್ತವೆ, ಮಣ್ಣು ಕೂಡ ಚೇಂಜ್ ಆಗುತ್ತಲ್ಲ. ಸೊ ನೋಡೋಣ, ಟೈಮ್ ಇತ್ತು ಅಂತಂದರೆ ಯಾವತ್ತಲಾರು ಇದಕ್ಕೆ ಒಂದಿನ ಬಿಡುವು ಮಾಡ್ಕೊಂಡು ಮಾಡ್ಕೋಬೇಕು.
ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ, ಅಂದದ ಚಂದದ ಗೊಂಬೆ ನೀನು. ಸುಮ್ಮನೆ. ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ, ಅಂದದ ಚಂದದ ಗೊಂಬೆ ನೀನು.
ಆಯ್ತಾ, ನಾನು
ನೋಡು ನೋಡು ನೋಡಮ್ಮ,
ಕಣ್ಣ ತುಂಬ ನೋಡಮ್ಮ.
ಕಣ್ಣ ತುಂಬ ನೋಡಮ್ಮ. ಮಲ್ಕೋಬಾರ್ದು, ಎದ್ದೊಳೆ ಸ್ವಾಮಿ, ಸ್ವಾಮಿ,
ಅಯ್ಯೋ ಅಯ್ಯೋ.
ಸ್ವಾಮಿ. ಸ್ವಾಮಿ.
ಈಗ ಅಮ್ಮ, ಅಮ್ಮ, ಅಪ್ಪ ಚಾಕ್ಲೇಟ್ ತಂದಿತ್ತಲ್ಲ.
ಬುಳ್ಳರಿ. ನಾನೀಗ ಬಿಟ್ಟು ಹೋಗ್ತಾ ಇರ್ತೀನಿ.
ಅಪ್ಪ ಚಾಕ್ಲೇಟ್ ತಂದಿತ್ತಲ್ಲ.
ಪ್ಲೀಸ್ ಕಣೆ, ಪಾಚ ಬೇಡ, ಎದ್ದಳೆ ಬುಳ್ಳೆ ಬುಳ್ಳೆ.
ನೋಡೀಗ ಕಂದ ಕಂದ ಕಂದಮ್ಮ ನನ್ನ.
ಓ ಪಪ್ಪ, ಇನ್ನೊಂದು 2 ನಿಮಿಷ ಹೋದ್ರೆ ಕಂಪ್ಲೀಟ್ ಅವನು ಎಚ್ಚರ ಬಿಡ್ತಾನೆ. ಬೇಡ, ಮಂಕ ಬರವ, ಮಂಕಪ್ಪ ಮಂಕಪ್ಪ.
ಆಯ್ತಾ?
ಏನು ಬರ್ತಿದೀಯ ಸ್ವಾಮಿ? ಹಾ ಗುಂಡು, ಹಾ ಗಣಪತಿ. ಓ, ಹಂಗ ನಿಂಗೆ ಈ ಸಲ ನಿನಗೆ ಅವಾರ್ಡು. ಹಾ.
ಗೊತ್ತಾಯ್ತಾ?
ಹೌದಾ? ಓ, ಗಣಪತಿ ಬರ್ತದಂತೆ ಪಾಪಣಿ.
ಇನ್ನು ರಾತ್ರಿ ಊಟಕ್ಕೆ ಚಪಾತಿ ಮತ್ತು ಎಗ್ ಕರಿ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ಬಬ್ಲು ಅವನು ಚಪಾತಿ ಅಷ್ಟೊಂದು ಲೈಕ್ ಮಾಡಲ್ವಲ್ಲ, ಸೊ ಹಾಗಾಗಿ ಅವನಿಗೆ ಕೂಡ ರೈಸ್ ಮಾಡಿದ್ದೆ. ಅವನಿಗೆ ಊಟ ಮಾಡಿಸ್ಬಿಟ್ಟು ನಾವು ಊಟ ಮಾಡೋಣ ಅಂತ ಹೇಳಿ ಚಪಾತಿನ ಅರಿತಾ ಇದ್ದೆ. ಡಿಫ್ರೆಂಟಾಗಿ ಬಂದಿತ್ತು ಫ್ರೆಂಡ್ಸ್ ಎಗ್ ಕರಿ, ಚೆನ್ನಾಗಿ ಬಂದಿತ್ತು. ಟೇಸ್ಟು ಕೂಡ ಡಿಫ್ರೆಂಟಾಗಿತ್ತು. ಆ್ಯಕ್ಚುಲಿ ಇದನ್ನು ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ನನ್ನ ಮೊಬೈಲ್ ಚಾರ್ಜ್ ಇರಲಿಲ್ಲ. ಸೊ ಇನ್ನೊಂದಿನ ಮಾಡಿದ್ರಾಯಿತು ಅಂತ ಹೇಳಿ ಸುಮ್ಮನಾದೆ. ಚಪಾತಿಗಂತೂ ಒಳ್ಳೆ ಕಾಂಬಿನೇಷನು. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ಇನ್ನೂ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತಾ ಇನ್ನೊಂದು ಹೊಸ ವ್ಲಾಗ್ ಜೊತೆ ನಾನು ಸಿಗ್ತೀನಿ. Take care.